ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕುಮಟಾ ಘಟಕದ ವಾರ್ಷಿಕ ಮಹಾಸಭೆ, ಪ್ರತಿಭಾ ಪುರಸ್ಕಾರ ಮತ್ತು ನಿವೃತ್ತರಿಗೆ ಸನ್ಮಾನ ಕಾರ್ಯಕ್ರಮ ಕುಮಟಾದ ನಾಮಧಾರಿ ಸಭಾಭವನದಲ್ಲಿ ಅದ್ಧೂರಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ತಹಶೀಲ್ದಾರ್ ಶ್ರೀಕೃಷ್ಣ ಕಾಂಕರ್ ಉದ್ಘಾಟಿಸಿ ಸಂಘದ ಮಹತ್ವ ಸಾರಿದರು. ಕುಮಟಾ ಪಟ್ಟಣದ ನಾಮಧಾರಿ ಸಭಾಭವನದಲ್ಲಿ ಹಮ್ಮಿಕೊಂಡ ನೌಕರರ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ, 2024-25ನೇ ಸಾಲಿನ ಪ್ರತಿಭಾ ಪುರಸ್ಕಾರ ಮತ್ತು ನಿವೃತ್ತ ನೌಕರರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಕುಮಟಾ ತಹಶೀಲ್ದಾರ್ ಶ್ರೀಕೃಷ್ಣ ಕಾಮ್ಕರ್ ಉದ್ಘಾಟಿಸಿದರು. ನಂತರ ಮಾತನಾಡಿದವರು, ನೌಕರರ ಸಮಸ್ಯೆಗೆ ಸ್ಪಂದಿಸಲು ಮತ್ತು ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲು ಸಂಘದ ಅವಶ್ಯಕತೆ ನಮಗೆ ತೀರಾ ಇದೆ. ಸಂಘಟನೆಯಲ್ಲಿ ಬಲವಿದೆ ಎಂದು ನಮ್ಮೆಲ್ಲ ನೌಕರರಿಗೂ ತಿಳಿಸಿಕೊಟ್ಟವರು ನಮ್ಮ ಸಂಘದ ರಾಜ್ಯಾಧ್ಯಕ್ಷರು. ಅವರ ಶ್ರಮದಿಂದ ಸಂಘ ಸಾಕಷ್ಟು ಕೆಲಸ ಮಾಡಿದೆ. ನೌಕರರ ಆರ್ಥಿಕ ಮಟ್ಟ ಇಷ್ಟು ಸುಧಾರಣೆಯಾಗಲು ಸಂಘವೇ ಕಾರಣ. ಸಂಘದ ಏಳ್ಗೆಗಾಗಿ ಪ್ರತಿಯೊಬ್ಬ ನೌಕರರು ಕೆಲ ಸಮಯ ನೀಡಬೇಕು. ಅಧಿಕಾರಿಗಳು ಮತ್ತು ಸಿಬ್ಬಂದಿಯ ನಡುವೆ ಸೌಹಾರ್ದತೆ ಇದ್ದಾಗ ಮಾತ್ರ ಆಡಳಿತ ಯಂತ್ರ ಸುಸೂತ್ರವಾಗಿ ನಡೆಯಲು ಸಾಧ್ಯ. ಸಾರ್ವಜನಿಕರೊಂದಿಗೆ ಪ್ರೀತಿ ವಿಶ್ವಾಸದಿಂದ ವ್ಯವಹರಿಸಿದರೆ ಅಭಿವೃದ್ಧಿ ಸಾಧ್ಯ. ಆ ನಿಟ್ಟಿನಲ್ಲಿ ನಾವೆಲ್ಲ ನೌಕರರು ಕಟಿಬದ್ಧರಾಗೋಣ ಎಂದು ಕರೆ ನೀಡಿದರು.
ನನಗೆ ಇವತ್ತು ಎರಡು ಒಂಥರ ಗೊಂದಲ, ನಾ ಅಧಿಕಾರಿಯಾಗಿ ಮಾತಾಡೋ ನೌಕರರಾಗಿ ಮಾತಾಡೋ ಅಂತ ಹೇಳಿ. ಯಾಕೆ ಅಂತಂದ್ರೆ ತಮಗೆಲ್ಲ ಗೊತ್ತೇ ಇದೆ, ನಾನು ಶಿರಸಿ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸಬೇಕಾದ್ರೆ ಒಬ್ಬ ನೌಕರನಾಗಿ ಇವತ್ತು ಅಧಿಕಾರಿಯಾಗಿದ್ದೇನೆ ಅಂತ ಹೇಳುವಂಥದ್ದು. ತಾಲೂಕು ಸಂಘದ ಸದಸ್ಯನಾಗಿ, ತಾಲೂಕು ಸಂಘದ ಅಧ್ಯಕ್ಷನಾಗಿ, ತದನಂತರದಲ್ಲಿ ಅಧಿಕಾರಿಯಾಗಿ ಬಂದವನು ನಾನು. ಹಾಗಾಗಿ ಇವತ್ತು ಸಂತೋಷ. ಏನೇ ನೌಕರರಿಗೆ ಏನೇನು ಸಮಸ್ಯೆಗಳಿತ್ತು, ಪ್ರತಿಯೊಂದು ಸಮಸ್ಯೆಗಳನ್ನ ಬಗೆಹರಿಸಿದಂತಹ ಕೀರ್ತಿ ನಮ್ಮ ಷಡಾಕ್ಷರಿ ಸರ್. ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ಷಡಾಕ್ಷರಿ ಸರ್ ಅವರು ಯಾವತ್ತೂ ಒಂದೇ ಒಂದು ಮಾತನ್ನು ಹೇಳ್ತಾ ಇದ್ರು, ಸರ್ಕಾರದ ಜೊತೆಗೆ ನಾವು ಹೋರಾಟವನ್ನ ಮಾಡುವುದಿಲ್ಲ, ಸರ್ಕಾರದ ಜೊತೆಗೆ ಸೌಹಾರ್ದಯುತವಾಗಿ ಮಾತುಕತೆ ಮಾಡಿಕೊಂಡು ಸರ್ಕಾರದ ಕೆಲಸವನ್ನ ಮಾಡಿಕೊಂಡು ನೌಕರರಿಗೆ ಏನು ಸೌಲಭ್ಯಗಳು ಸಿಗಬೇಕೋ ಅದನ್ನ ನಾವು ಪಡೆಯೋಣ ಅಂತ ಹೇಳುತ್ತದೆ. ಇಲ್ಲಿವರೆಗೂ ಕೂಡ ಮಾಡಿದ್ದವರು ಅದನ್ನೇ. ಯಾವತ್ತೂ ಕೂಡ ನಾವು ಹೋರಾಟ ಮಾಡಿಲ್ಲ. ನೆನಪಿರ್ಬೋದು ನಿಮ್ಗೆ, ನಾವು ಹಿಂದೆಲ್ಲ ವೇತನ ಆಯೋಗಕ್ಕೆಲ್ಲ ಎಷ್ಟು ಹೋರಾಟ ಮಾಡ್ತಾ ಇದ್ವಿ, ಮುಷ್ಕರಗಳನ್ನ ಮಾಡ್ತಾ ಇದ್ವಿ. ಒಂದ್ ದಿವಸ, 2 ದಿವಸ, 3 ದಿವಸ, ಅನೇಕ ದಿವಸಗಳ ಕಾಲ ಮುಷ್ಕರವನ್ನು ಮಾಡಿದಂತಹ ಉದಾಹರಣೆಗಳು ನಮ್ಮ ಸೇವಾವಧಿಯಲ್ಲಿ ನೋಡಿದ್ದೇವೆ. ಆದರೆ ಷಡಾಕ್ಷರರು ಬಂದ ನಂತರದಲ್ಲಿ ನಾವು ಯಾವುದೇ ಮುಷ್ಕರವನ್ನ ಮಾಡಿಲ್ಲ. ಕೇವಲ ಒಂದೇ ಒಂದು ದಿವಸ ಕಾಣುತ್ತೆ, ಅದು ಸಡನ್ ಮುಷ್ಕರ ಕರೆ ಕೊಟ್ಟಿದ್ರು. ಆದ್ರೆ ರಾತ್ರಿ 12 ಗಂಟೆಗಳ ಆಗೋದ್ರೊಳಗೆ ನಮ್ಮ ಮಧ್ಯಂತರ ಪರಿಹಾರ ಕೂಡ ಘೋಷಣೆ ಆಯಿತು.
ಜಿಲ್ಲಾ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಸಂಜೀವ್ ಕುಮಾರ್ ನಾಯ್ಕ್ ಮಾತನಾಡಿ, ಸಂಘದ ಕಾರ್ಯಚಟುವಟಿಕೆಯಲ್ಲಿ ಎಲ್ಲಾ ನೌಕರರು ಭಾಗವಹಿಸಬೇಕು. ಎನ್ಪಿಎಸ್ನಿಂದ ಓಪಿಎಸ್ಗೆ ಬರಲು ಇನ್ನೂ ಕಾಲಾವಕಾಶ ಬೇಕಾಗುತ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಸಂಘ ಸರ್ಕಾರದ ಮಟ್ಟದಲ್ಲಿ ಒತ್ತಡ ಹೇರುವ ಕೆಲಸ ಮಾಡುತ್ತಿದೆ. ಕೇಂದ್ರ ಸರ್ಕಾರದ ನೌಕರರಿಗೆ 8ನೇ ವೇತನ ಆಯೋಗ ಜಾರಿಯಾದ ಮೇಲೆ ನಾವು ಕೂಡ ಹೋರಾಟಕ್ಕೆ ಸಜ್ಜಾಗಬೇಕಾಗುತ್ತದೆ ಎಂದು ತಿಳಿಸಿದರು.
ಕುಮಟಾ ಸಂಘ ಬಗ್ಗೆ ಹೇಳಬೇಕಂದ್ರೆ, ಕಳೆದ ವರ್ಷದಿಂದ ನಮ್ಮ ವಿನಾಯಕ್ ಮಂಡವರು ಅಧ್ಯಕ್ಷರಾಗಿ ಪ್ರಾಮಾಣಿಕ ಕೆಲಸ ಮಾಡ್ತಾರೆ, ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಶಿಸ್ತು ಇಟ್ಕೊಂಡಿದ್ದಾರೆ. ಗಡಬಡಿ ಮಾಡಿದೆ ಯಾವುದು ನಾನೇನೋ ಏನು ಮಾಡ್ತಾ ಅಂತ ಹೋದ ಸಲ ಹೇಳಿದೆ. ಆದರೆ ಈಗ ಅದನ್ನ ಟ್ರ್ಯಾಕ್ ತಗೊಂಡು ಹೋಗ್ತಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ನಾನು ಜಿಲ್ಲಾ ಶಾಖೆ ಪರವಾಗಿ ಅವರಿಗೆ ಅಭಿನಂದನೆ ಹೇಳ್ತಾ, ಹಲವಾರು ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ಮಾಡಲಿಕ್ಕಿದ್ದಾರೆ. ಅವ್ರದ್ದೊಂದು ಬಿಲ್ಡಿಂಗ್ ಒಂದು ಮಾಡಬೇಕಾಗಿದೆ. ಬಟ್ ಆದರೆ ತಹಸೀಲ್ದಾರ್ ಹತ್ರ ವಿನಂತಿ ಅಂದರೆ ಅದು ಪ್ರಾಚ್ಯವಸ್ತು ಇಲಾಖೆಯವರು ಅನುಮತಿ ಕೊಡ್ತಾ ಇಲ್ಲ. ಅದಕ್ಕೊಂಚೂರು ತಮ್ಮ ಕಡೆಯಿಂದ ಶಿಫಾರಸು ಹೋದರೆ ಆಗ್ಬೋದೇನೋ. ದಯವಿಟ್ಟು ತಾವೇ ಅದಕ್ಕೆ ಮುತುವರ್ಜಿ ವಹಿಸಿ ಒಂಚೂರು ಸಹಕಾರ ಮಾಡ್ಬೇಕಂತ ಕೇಳ್ತಾ, ಫೈನಾನ್ಸ್ ನಾವು ಮಾಡ್ಕೊಡ್ತೀವಿ ಜಿಲ್ಲಾ ಶಾಖೆದಾಗಲಿ ರಾಜ್ಯ ಶಾಖೆಯಿಂದಾಗಲಿ. ಯಾಕಂದ್ರೆ ಯಲ್ಲಾಪುರ ಶಾಖೆಗೆ 30 ಲಕ್ಷ ರಾಜ್ಯ ಶಾಖೆಯಿಂದ ಕೊಟ್ಟಿದ್ದಾರೆ, ಇಲ್ಲೂ ಸಿಗ್ಬೋದು. ಅದನ್ನು ದಯವಿಟ್ಟು ತಹಸೀಲ್ದಾರ್ ಸರ್ ಅದಕ್ಕೆ ತಮ್ಮ ಅವಧಿಯಲ್ಲೇ ಮಾಡಿಕೊಡ್ಬೇಕಂತ ಅವ್ರ ಹತ್ರ ಕೇಳ್ಕೊತಾ, ಅದೇ ರೀತಿ ನಮ್ಮ ನೌಕರ ಸಂಘದ ಸಮಸ್ಯೆಗಳನ್ನು ಹೇಳಬೇಕಾಗ್ತದೆ. NPS ಇಂದ OPS ಜಾರಿ ಆಗೋದು ನಿಶ್ಚಿತ ಆಗಿದೆ. ಒಂದಷ್ಟು ಕಾಲಾವಕಾಶ ಕೇಳ್ತಾ ಇದ್ದಾರೆ, ಅದಿನ್ನೂ ವರದಿ ಕೊಟ್ಟಿಲ್ಲ. ವರದಿ ಕೊಟ್ಟ ತಕ್ಷಣ ಅದ್ರ ಬಗ್ಗೆ ಜಾರಿ ಆಗೇ ಆಗ್ತದೆ. ಮಾಡಿಲ್ಲ ಅಂದ್ರೆ ನಾವು ಎಲ್ಲ ರೀತಿಯ ಹೋರಾಟಕ್ಕೂ ಸಿದ್ಧರಾಗೋಣ ಅಂತ ಹೇಳ್ತಾ, ಯಾಕಂದ್ರೆ ಹೋರಾಟ ಮಾಡದಿದ್ರೆ ಸುಲಭವಾಗಿ ಸಿಗ್ಲಿಕ್ಕಿಲ್ಲ. ಹಾಗಾಗಿ ಹೋರಾಟಕ್ಕೆ ಮಾಡ್ಲಿಕ್ಕೂ ರೆಡಿ ಆಗೋಣ ಅಂತ ಹೇಳ್ತಾ NPS ನೌಕರ ಅಧ್ಯಕ್ಷ.
ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಪ್ರಭಾರ ಉಪನಿರ್ದೇಶಕರಾದ ಸತೀಶ್ ಬಿ ನಾಯ್ಕ್ ಮತ್ತು ತಾಲೂಕ್ ಪಂಚಾಯಿತಿ ಇಒ ರಾಜೇಂದ್ರ ಭಟ್ ಮಾತನಾಡಿ, ಪ್ರತಿ ಇಲಾಖೆಯಲ್ಲೂ ಸಿಬ್ಬಂದಿಯ ಕೊರತೆ ಇರುವುದರಿಂದ ಕಾರ್ಯದ ಒತ್ತಡ ಅಧಿಕವಾಗಿರುವುದು ಸಹಜ. ಅಂತ ಸಂದರ್ಭದಲ್ಲಿ ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಪ್ರತಿನಿತ್ಯ ಧ್ಯಾನ, ನಿಯಮಿತ ವ್ಯಾಯಾಮಗಳನ್ನು ನಿತ್ಯದ ಜೀವನದಲ್ಲಿ ರೂಢಿಸಿಕೊಳ್ಳಬೇಕು. ಕೇಂದ್ರ ಸರ್ಕಾರದ ನೌಕರಿಗೆ ನಮ್ಮ ಮಕ್ಕಳನ್ನ ಸೇರಿಸಲು ಯಾವೆಲ್ಲ ಸಿದ್ಧತೆ ಮಾಡಿಕೊಳ್ಳಬೇಕೆಂಬುದರ ಚಿಂತನೆ ಕೂಡ ಮಾಡಬೇಕು. ನಮ್ಮ ಸಂಘ ಕೇವಲ ನೌಕರರ ಶ್ರೇಯಸ್ಸಿನ ಜೊತೆಗೆ ಅನೇಕ ಸಮಾಜಮುಖಿ ಕಾರ್ಯಗಳನ್ನು ಕೂಡ ಮಾಡಿದೆ. ಕೋವಿಡ್ ಮತ್ತು ಪ್ರವಾಹ ಸಂದರ್ಭದಲ್ಲಿ ಜನರ ಬದುಕು ಕಟ್ಟಿಕೊಡಲು ಶ್ರಮಿಸಿದೆ ಎಂದರು.
ಸಂಘ ಕಾರಣ ಅಂತ ನನ್ಗನ್ಸ್ತದೆ. ಯಾಕಂತ ಹೇಳಿದ್ರೆ, ಯಾವುದೇ ಒಂದು ಸಂಘಟನೆ ನಮ್ಮ ಹಿಂದಿಲ್ಲದೆ ಇದ್ರೆ ಖಂಡಿತ ಕೂಡ ಯಾವುದು ಕೂಡ ಬಲ ಬರ್ತಾ ಇಲ್ಲ. ಅಂತ ಒಂದು ಮಹತ್ತರವಾದಂತ ಆ ಒಂದು ಸಂಘಟನೆ ಬಲ ನಮಗಿರೋದ್ರಿಂದ ಕೂಡ ನಾವೆಲ್ಲರೂ ಒಂದು ಈ ಸ್ಥಿತಿಯಲ್ಲಿ ಇದ್ದೇವೆ. ಹೇಳಿದ್ರು ನಾವು ಈಗ ಯಾವ ಮಟ್ಟದಿಂದ ಯಾವ ಮಟ್ಟಕ್ಕೆ ಬಂದಿದ್ದೇವೆ, ಅದು ನಮ್ಮ ಶೈಕ್ಷಣಿಕ ರಂಗದಲ್ಲಾಗಿರ್ಬೋದು ಅಥವಾ ನಮ್ಮ ಆರ್ಥಿಕ ರಂಗದಲ್ಲಾಗಿರ್ಬೋದು, ಯಾವ ಮಟ್ಟಕ್ಕೆ ಬಂದಿದೆ ಅಂತ ನಮಗೆಲ್ಲ ಗೊತ್ತಿದೆ. ಇದಕ್ಕೆಲ್ಲ ಕಾರಣ ಅಂತ ಹೇಳಿದ್ರೆ ಒಂದು ಅದರ ಹಿಂದಿನ ಶಕ್ತಿ ಇದೆ. ಅದು ತಾಲೂಕಾ ಲೆವೆಲ್ನಲ್ಲಾಗಿರ್ಬೋದು ಅಥವಾ ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು ಅಥವಾ ರಾಜ್ಯ ಮಟ್ಟದಲ್ಲಾಗಿರ್ಬೋದು, ಅಂತ ಒಂದು ಸಂಘಟನೆ ಬಲ ನಮಗೆ ಇರೋದ್ರಿಂದ ನಾವೊಂದು ಈ ಸ್ಥಿತಿಗೆ ಬಂದಿದ್ದೇವೆ. ಸೊ ಅದರಿಂದ ಈ ಸಂಘಟನೆಯ ಒಳಗೆ ನಾವು ಇದ್ಕೊಂಡು ಸಂಘಟನೆಯ ಬಲಪಡಿಸಿಕೊಂಡು ನಮ್ಮ ಕಾರ್ಯಗಳೇನು ಅದನ್ನು ಕೂಡ ನಾವು ಮಾಡ್ತಾ ಇದ್ದೇವೆ.
ನಮ್ಮ ಸರ್ಕಾರಿ ನೌಕರರ ಸಂಘ, ಅದರಲ್ಲಿ ಕುಮಟಾ ಸರ್ಕಾರಿ ನೌಕರರ ಸಂಘಕ್ಕೆ ಒಂದು ಇತಿಹಾಸ ಇದೆ. ಆ ಇತಿಹಾಸವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರೋದಕ್ಕೆ ಮೊದಲನೇದಾಗಿ ಚಪ್ಪಾಳೆ ಮೂಲಕ ಅವರನ್ನು ಅಭಿನಂದಿಸೋಣ ಅಂತ ಹೇಳಿ ಇಚ್ಛೆ ಬಯಸ್ತೇನೆ.
ನನಗೆ ಮತ್ತೆ ಸರ್ಕಾರಿ ನೌಕರರ ಸಂಘಕ್ಕೆ ಒಂದು ಸಂಬಂಧ ಕೂಡ ಇದೆ. ನಾನು ಬಹುಶಃ SI Naik ಅವರು ಅಧ್ಯಕ್ಷರಾದ ಸಂದರ್ಭ ಅಥವಾ ದುರ್ಗಾದಾಸ್ ಗಂಗೊಳ್ಳಿ ಅವರು, ನಂತರ BD Naik ಅವರು ಅಧ್ಯಕ್ಷರಾಗಿ, ಈಗ ವಿನಾಯಕ್ ಅವರು, ಬಹುಶಃ ಇಷ್ಟೊಂದು ಸುದೀರ್ಘದ ಅವಧಿಯ ಎಲ್ಲ ಪುಟಗಳನ್ನು ಮೆಲುಕು ಹಾಕ್ತಾ ಹೋದರೆ ಬಹುಶಃ 2 ತಾಸು ನಾನು ಮಾತನಾಡ್ಬೋದು. ಆದರೆ ಭಾಳ ಮುಖ್ಯವಾಗಿ ಯಾಕೆ ಈ ಮಾತು ಹೇಳಿದೆ ಅಂದರೆ, ನಾವೆಲ್ಲ ಸರ್ಕಾರಿ ನೌಕರರು. ಭಾಳ ಮುಖ್ಯವಾಗಿ ಸರ್ಕಾರದ ಕೆಲಸ ದೇವರ ಕೆಲಸ ಅಂಥೇಳಿ ನಾವು ಭಾವಿಸ್ತೇವೆ. ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗದಲ್ಲಿ ನಮ್ಮ ಪಾತ್ರ, ನಮ್ಮ ಸಂಖ್ಯೆ ಕೂಡ ಬಹಳ ದೊಡ್ಡದು ಅಂತ ನಾನು ಭಾವಿಸ್ತೇನೆ. ನಮ್ಮ ಜವಾಬ್ದಾರಿ ಕೂಡ ದೊಡ್ಡದು. ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಸರ್ಕಾರಿ ನೌಕರರು ಅತ್ಯಂತ ಪ್ರಾಮಾಣಿಕವಾಗಿ, ನಿಷ್ಪಕ್ಷಪಾತವಾಗಿ, ಪಾರದರ್ಶಕವಾಗಿ ಸೇವೆ ಮಾಡ್ತಾ ಇರೋದ್ರಿಂದ ಬಹುಶಃ ಶಾಸಕಾಂಗದಲ್ಲಿ ಜೊತೆಗೆ ಕಾರ್ಯಾಂಗದಲ್ಲಿ ಕೊಂಡಿಯಾಗಿ ನಾವು ಕೆಲಸವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸ್ತಾ ಇದ್ದೇವೆ.
ಕ್ಷೇತ್ರ ಶಿಕ್ಷಣಾಧಿಕಾರಿ ಉದಯ್ ನಾಯ್ಕ್ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ನೌಕರರ ಸಂಘದ ಕುಮಟಾ ತಾಲೂಕಾಧ್ಯಕ್ಷರಾದ ವಿನಾಯಕ್ ಎಸ್ ಭಂಡಾರಿಯವರು, ಸಂಘದ ಕಾರ್ಯಚಟುವಟಿಕೆಯನ್ನ ಅತ್ಯುತ್ತಮವಾಗಿ ನಡೆಸಲು ನಮ್ಮೆಲ್ಲ ನೌಕರರ ಸಹಕಾರ ಕಾರಣ. ಇನ್ನಷ್ಟು ಕ್ರಿಯಾಶೀಲರಾಗಿ ಕಾರ್ಯನಿರ್ವಹಿಸಲು ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ನೌಕರರು ಸಂಪೂರ್ಣ ಸಹಕಾರ ನೀಡುತ್ತಾರೆಂಬ ಭರವಸೆಯನ್ನು ವ್ಯಕ್ತಪಡಿಸಿದರು.
ಈಗಾಗಲೇ ನೌಕರ ಸಂಘದಲ್ಲಿ ಒಂದು ವಿಶೇಷ ಹೇಳುವುದಾದರೆ, ನಮ್ಮ ಬೈಲಾದಲ್ಲಿ ಹಲವಾರು ಅಮೂಲಾಗ್ರ ಬದಲಾವಣೆಗಳಾಗಿವೆ. ಆ ಬದಲಾವಣೆಗಳ ಮೂಲಕ ಸಂಘದಲ್ಲಿ ವಿಶೇಷ ಕಾರ್ಯಾಚರಣೆಗಳು ನಡೆದಿವೆ. ಅದರಂತೆ ನಮ್ಮ ಸಂಘದ ರಾಜ್ಯಾಧ್ಯಕ್ಷರಾದ ಷಡಕ್ಷರಿ ಸರ್ ಅವರು ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಪ್ರತಿಯೊಬ್ಬ ನೌಕರರಿಗೆ ತಮ್ಮ ಅಧಿಕಾರವನ್ನು ಪಡೆಯುವ ನಿಟ್ಟಿನಲ್ಲಿ ತಮ್ಮ ಪ್ರಯತ್ನ ಮಾಡುತ್ತಲೇ ಬಂದಿದ್ದಾರೆ. ಕಾರಣ, ಪ್ರತಿಯೊಬ್ಬ ನೌಕರರು ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನಮ್ಮ ಸಂಘ ನಮ್ಮ ಹಕ್ಕು ಅನ್ನುವಂಥ ಒಂದು ಮಾತು ಹೇಳಲು ನನಗೆ ತುಂಬಾ ಸಂತೋಷವೆನಿಸುತ್ತದೆ.
ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಕುಮಟಾ ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿ ರಾಜೇಶ್ ಮಡಿವಾಳ್, ಪ್ರಗತಿಪರ ರೈತ ನಾಗರಾಜ್ ನಾಯ್ಕ್, ಎಸ್ಎಸ್ಎಲ್ಸಿಯಲ್ಲಿ 625 ಅಂಕ ಗಳಿಸಿ ಸಾಧನೆ ಮಾಡಿದ ಭೂಮಿಕಾ ಹೆಗಡೆ, ಶಿಕ್ಷಕ ಕೆಜಿ ನಾಯ್ಕ್, ದಿವ್ಯಾ ನಾಯ್ಕ್ ಅವರನ್ನ ಪುರಸ್ಕರಿಸಲಾಯಿತು. ಪ್ರಸಕ್ತ ಸಾಲಿನಲ್ಲಿ ನಿವೃತ್ತರಾದ ನೌಕರರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಘದ ಗೌರವಾಧ್ಯಕ್ಷ ಆನಂದು ವೈ ನಾಯ್ಕ್ ಸ್ವಾಗತಿಸಿ ಪ್ರಾಸ್ತಾವಿಸಿದರು.
ವೇತನ ಆಯೋಗ ನಮ್ಮ ಪರ್ ಕ್ಯಾಪಿಟಾ ಇನ್ಕಮ್ ಹೆಚ್ಚು ಕಡಿಮೆ ಆಗ್ತದೆ ಅಂತ ಕೊಡ್ಲೇಬೇಕು. ಅದು DA 6 ತಿಂಗಳಿಗೆ ಒಂದ್ಸಲ ಕೊಡ್ಲೇಬೇಕು, ಹಕ್ಕು ಅದು. ಇಡೀ ನಮ್ಮ ದೇಶದಲ್ಲಿ 24 ರಾಜ್ಯ ಕೇಂದ್ರ ಸರ್ಕಾರದ ವೇತನವನ್ನು ನೀಡ್ತಾ ಇದೆ.
ಕೆಲವೇ ರಾಜ್ಯಗಳು ತಮ್ಮ ರಾಜ್ಯ ಸರ್ಕಾರದ ವೇತನವನ್ನು ನೀಡ್ತಾ ಇದ್ದಾರೆ. CS ಷಡಕ್ಷರಿಯವರ ಒತ್ತಾಯದ ಮೇರೆಗೆ, ಆಗ್ರಹದ ಮೇರೆಗೆ, ಎಲ್ಲ ನೌಕರರ ಆಗ್ರಹದ ಮೇರೆಗೆ ಕೆ ಸುಧಾಕರ್ ಅವರ ವರದಿಯಲ್ಲಿ ಕರ್ನಾಟಕ ರಾಜ್ಯಕ್ಕೂ ಸಹ ಕೇಂದ್ರ ಮಾದರಿಯಲ್ಲಿಯೇ ವೇತನವನ್ನು ನೀಡಬೇಕು ಅಂತ ಈಗಾಗಲೇ ಶಿಫಾರಸು ಹೋಗಿದೆ. ಇದಕ್ಕೆ ಮುಖ್ಯ ಕಾರಣೀಕರ್ತರು CS Shadakshari.
ಶಿಕ್ಷಕ ಮಂಜುನಾಥ್ ನಾಯ್ಕ್ ನಿರೂಪಿಸಿದರು. ಸಂಘದ ಕಾರ್ಯದರ್ಶಿ ಉಮೇಶ್ ನಾಯ್ಕ್ ವರದಿ ವಾಚಿಸಿದರು. ಹಿರಿಯ ಉಪಾಧ್ಯಕ್ಷ ಬೀರದಾಸ್ ಗುನ್ಗಾ ವಂದಿಸಿದರು. ಸಂಘದ ಪದಾಧಿಕಾರಿಗಳು, ನಿರ್ದೇಶಕರು ಕಾರ್ಯಕ್ರಮಕ್ಕೆ ಸಹಕರಿಸಿದರು. Canara plus news, Kumta.